Hi friends, welcome back to C S Education. ಇಂದಿನ ಈ ವಿಡಿಯೋದಲ್ಲಿ ಸಂವಿಧಾನದ ಪ್ರಮುಖ ಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇ ಲಕ್ಷಣ ಬೃಹತ್ ಸಂವಿಧಾನ. ಭಾರತದ ಸಂವಿಧಾನ ಅತ್ಯಂತ ದೊಡ್ಡ ಸಂವಿಧಾನವಾಗಿದೆ. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಭಾರತ ಸಂವಿಧಾನ ಜಾರಿಗೆ ಬಂದಿತು. ಮುನ್ನೂರ ತೊಂಬತ್ತೈದು ವಿಧಿಗಳನ್ನು, ಎಂಟು ಅನುಸೂಚಿಗಳನ್ನು, ಇಪ್ಪತ್ತೆರಡು ಭಾಗಗಳನ್ನು ಒಳಗೊಂಡಿತ್ತು. ಪ್ರಸ್ತುತ ಭಾರತ ಸಂವಿಧಾನವು ನಾನ್ನೂರ ನಲವತ್ತಾರು ವಿಧಿಗಳನ್ನು, ಹನ್ನೆರಡು ಅನುಸೂಚಿಗಳನ್ನು, ಇಪ್ಪತ್ನಾಲ್ಕು ಭಾಗಗಳನ್ನು ಒಳಗೊಂಡು ಬೃಹತ್ ಗಾತ್ರದ ಸಂವಿಧಾನವಾಗಿದೆ. ವಿಶ್ವದಲ್ಲೇ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದೆ. ಅಮೆರಿಕಾದ ಸಂವಿಧಾನವು ಕೇವಲ ಏಳು ವಿಧಿಗಳನ್ನು ಹೊಂದಿ ಅತ್ಯಂತ ಚಿಕ್ಕ ಸಂವಿಧಾನವಾಗಿದೆ. ಸುಮಾರು ನಾಲ್ಕು ಸಾವಿರ ಪದಗಳನ್ನು ಒಳಗೊಂಡಿದೆ. ನೆಕ್ಸ್ಟ್, ವಯಸ್ಕ ಮತದಾನ ಪದ್ಧತಿ. ಭಾರತ ಸಂವಿಧಾನವು ವಯಸ್ಕ ಮತದಾನ ಪದ್ಧತಿಯನ್ನು ಅಳವಡಿಸಿಕೊಂಡಿದೆ. ಹದಿನೆಂಟು ವರ್ಷ ತುಂಬಿದ ಸ್ತ್ರೀ ಮತ್ತು ಪುರುಷರು ಮತದಾನವನ್ನು ಚಲಾಯಿಸಬಹುದು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಸಂವಿಧಾನಕ್ಕೆ ಅರವತ್ತೊಂದನೇ ತಿದ್ದುಪಡಿ ತಂದು ಮತದಾನದ ವಯಸ್ಸನ್ನು ಇಪ್ಪತ್ತೊಂದರಿಂದ ಹದಿನೆಂಟಕ್ಕೆ ಇಳಿಸಲಾಯಿತು. ನೆಕ್ಸ್ಟ್, ಗಣರಾಜ್ಯ. ರಾಷ್ಟ್ರದ ಮುಖ್ಯಸ್ಥರನ್ನು ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಚುನಾಯಿಸುವ ವ್ಯವಸ್ಥೆಯನ್ನು ಗಣರಾಜ್ಯ ಎಂದು ಕರೆಯುತ್ತಾರೆ. ಉದಾಹರಣೆಗೆ ರಾಷ್ಟ್ರಪತಿಗಳು. ನಾಲ್ಕನೇದು ಜಾತ್ಯತೀತ ರಾಷ್ಟ್ರ. ಭಾರತದಲ್ಲಿ ಹಲವಾರು ಧರ್ಮ, ಜಾತಿ, ಸಂಸ್ಕೃತಿಯ ಜನ ಒಟ್ಟಿಗೆ ಬದುಕುತ್ತಿರುವುದರಿಂದ ಭಾರತದಲ್ಲಿ ಸರ್ವಧರ್ಮ ಸಮನ್ವಯ ತತ್ವದ ಅಡಿಯಲ್ಲಿ ಸಂವಿಧಾನವನ್ನು ರಚಿಸಲಾಗಿದೆ. ನಾವೆಲ್ಲರೂ ಒಂದೇ, ಭಾರತೀಯರು ಏಕತೆ, ಸಮಗ್ರತೆ ಮೂಡಿಸುವಂತಹ ನಿಟ್ಟಿನಲ್ಲಿ ಜಾತ್ಯತೀತ ರಾಷ್ಟ್ರವನ್ನು ಕಟ್ಟಿಸ ಕಟ್ಟಿಕೊಳ್ಳಲಾಗಿದೆ. ಐದನೇದು ತುರ್ತು ಪರಿಸ್ಥಿತಿಗಳು. ಸಂವಿಧಾನದ ಹದಿನೆಂಟನೇ ಭಾಗದಲ್ಲಿ ತುರ್ತು ಪರಿಸ್ಥಿತಿಯ ಬಗ್ಗೆ ಪ್ರಸ್ತಾಪಿಸಲಾಗಿದೆ. ತುರ್ತು ಪರಿಸ್ಥಿತಿಯನ್ನು ಘೋಷಿಸುವ ಅಧಿಕಾರ ರಾಷ್ಟ್ರಪತಿಗಿದೆ. ಮೂರು ರೀತಿಯ ತುರ್ತು ಪರಿಸ್ಥಿತಿಯನ್ನು ಕಾಣಬಹುದು. ಮೊದಲನೇದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ಮುನ್ನೂರ ಐವತ್ತೆರಡನೇ ವಿಧಿ. ಎರಡನೇದು ರಾಜ್ಯ ತುರ್ತು ಪರಿಸ್ಥಿತಿ, ಮುನ್ನೂರ ಐವತ್ತಾರನೇ ವಿಧಿ ಅಥವಾ ರಾಷ್ಟ್ರಪತಿ ಆಡಳಿತ. ಮೂರನೇದು ರಾ ಆರ್ಥಿಕ ತುರ್ತು ಪರಿಸ್ಥಿತಿ, ಮುನ್ನೂರ ಅರವತ್ತನೇ ವಿಧಿ.
ಆರನೇ ಲಕ್ಷಣ, ಕೇಂದ್ರಕ್ಕೆ ಶೇಷಾಧಿಕಾರ. ಸಂವಿಧಾನದ ಇನ್ನೂರ ನಲವತ್ತೆಂಟನೇ ವಿಧಿಯು ಕೇಂದ್ರ ಸರ್ಕಾರಕ್ಕೆ ಶೇಷಾಧಿಕಾರವನ್ನು ಕೊಟ್ಟಿದೆ. ಶೇಷಾಧಿಕಾರವೆಂದರೆ ಉಳಿಕೆ ಅಧಿಕಾರಕ್ಕೆ ಮೂರು ಪಟ್ಟಿಯನ್ನು ಹೊರತುಪಡಿಸಿ ಶೇಷಾಧಿಕಾರ ಎನ್ನುವರು. ಒಂದನೇದು ಕೇಂದ್ರ ಪಟ್ಟಿ ತೊಂಬತ್ತೊಂಬತ್ತು, ಎರಡನೇದು ರಾಜ್ಯ ಪಟ್ಟಿ ಅರವತ್ತೊಂದು, ಮೂರನೇದು ಸಮವರ್ತಿ ಪಟ್ಟಿ ಐವತ್ತೆರಡು ವಿಷಯಗಳನ್ನು ಒಳಗೊಂಡಿರುತ್ತದೆ. ಏಳನೇ ಲಕ್ಷಣ, ಲಿಖಿತ ಸಂವಿಧಾನ. ನಮ್ಮ ಸಂವಿಧಾನ ಬರವಣಿಗೆಯ ರೂಪದಲ್ಲಿರುವುದಕ್ಕೆ ಲಿಖಿತ ಸಂವಿಧಾನವೆಂದು ಕರೆಯಲಾಗುತ್ತದೆ. ಅಂದರೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಮೂಲಭೂತ ಹಕ್ಕು, ಕರ್ತವ್ಯಗಳು ಮೊದಲಾದ ಅಂಶಗಳು ಬರವಣಿಗೆಯ ರೂಪದಲ್ಲಿರುತ್ತವೆ. ಎಂಟನೇದು ಮೂಲಭೂತ ಹಕ್ಕುಗಳು. ಸಂವಿಧಾನದ ಭಾಗ ಮೂರರಲ್ಲಿ ಹನ್ನೆರಡರಿಂದ ಮೂವತ್ತೈದನೇ ವಿಧಿಯವರೆಗೆ ಮೂಲಭೂತ ಹಕ್ಕುಗಳನ್ನು ಅಳವಡಿಸಿಕೊಳ್ಳಲಾಗಿದೆ. ಪ್ರಸ್ತುತ ಆರು ಮೂಲಭೂತ ಹಕ್ಕುಗಳಿವೆ. ಅವುಗಳೆಂದರೆ ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಹಕ್ಕು, ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಹಕ್ಕು. ಸಂವಿಧಾನ ಪರಿಹಾರ ಹಕ್ಕುಗಳು. ಆಸ್ತಿಯ ಹಕ್ಕನ್ನು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಸಂವಿಧಾನಕ್ಕೆ ನಲವತ್ನಾಲ್ಕನೇ ತಿದ್ದುಪಡಿ ತರುವ ಮೂಲಕ ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ತೆಗೆಯ ತೆಗೆಯಲಾಗಿದೆ. ಒಂಬತ್ತನೇ ಲಕ್ಷಣ, ಮೂಲಭೂತ ಕರ್ತವ್ಯಗಳು. ಭಾರತ ಸಂವಿಧಾನದ ನಾಲ್ಕು ಎ ಭಾಗವು ಐವತ್ತೊಂದು ಎ ವಿಧಿಯಲ್ಲಿ ಹನ್ನೊಂದು ಮೂಲಭೂತ ಕರ್ತವ್ಯಗಳನ್ನು ಪ್ರಸ್ತಾಪಿಸಲಾಗಿದೆ. ಸಂವಿಧಾನಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನಲವತ್ತೆರಡನೆಯ ತಿದ್ದುಪಡಿ ತಂದು ಮೂಲಭೂತ ಕರ್ತವ್ಯಗಳ ಪಟ್ಟಿಯನ್ನು ಸೇರಿಸಲಾಗಿದೆ. ಹತ್ತು, ಎರವಲು ಸಂವಿಧಾನ. ವಿಶ್ವದ ವಿವಿಧ ಸಂವಿಧಾನಗಳಿಂದ ಭಾರತ ಸಂವಿಧಾನಕ್ಕೆ ಹಲವ ಹಲವು ಅಂಶಗಳನ್ನು ಎರವಲು ಪಡೆದುಕೊಳ್ಳಲಾಗಿದೆ. ಏಕಪೌರತ್ವ, ಮೂಲಭೂತ ಹಕ್ಕುಗಳು, ಪ್ರಸ್ತಾವನೆ, ಕಾರ್ಯಾಂಗದ ಆಳ್ವಿಕೆ, ಸಂವಿಧಾನ ತಿದ್ದುಪಡಿ ಮೊದಲಾದ ಅಂಶಗಳು. ಹನ್ನೊಂದನೆಯ ಲಕ್ಷಣ, ರಾಜ್ಯ ನಿರ್ದೇಶಕ ತತ್ವಗಳು. ಭಾರತ ಸಂವಿಧಾನದ ಭಾಗ ನಾಲ್ಕರಲ್ಲಿ ಮೂವತ್ತಾರರಿಂದ ಐವತ್ತೊಂದನೇ ವಿಧಿಗಳು ರಾಜ್ಯ ನಿರ್ದೇಶಕ ತತ್ವಗಳನ್ನು ಪ್ರಸ್ತಾಪಿಸಿವೆ. ಉದಾಹರಣೆಗೆ ಸಮಾಜವಾದಿ ತತ್ವಗಳು, ಗಾಂಧಿ ತತ್ವಗಳು, ಉದಾರವಾದಿ ತತ್ವಗಳು. ಮುಂದಿನ ಲಕ್ಷಣ, ಸಂಸದೀಯ ಸರ್ಕಾರ ಪದ್ಧತಿ. ಕಾರ್ಯಾಂಗವು ಶಾಸಕಾಂಗಕ್ಕೆ ಹೊಣಗ ಹೊಣೆಗಾರಿಕೆಯಾಗಿರುವ ವ್ಯವಸ್ಥೆಗೆ ಸಂಸದೀಯ ಸರ್ಕಾರ ಪದ್ಧತಿ ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ ಭಾರತ, ಬ್ರಿಟನ್. ಹದಿಮೂರನೇ ಲಕ್ಷಣ, ಸ್ವಾತಂತ್ರ್ಯ ನ್ಯಾಯಾಂಗ. ಭಾರತದ ಸಂವಿಧಾನದಲ್ಲಿ ಸ್ವತಂತ್ರ ನ್ಯಾಯಾಂಗ ವ್ಯವಸ್ಥೆಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಕಾರಣ, ನ್ಯಾಯಾಂಗವು ಯಾವುದೇ ಆಮಿಷಗಳಿಗೆ ಒಳಗಾಗದೆ ಸ್ವತಂತ್ರವಾಗಿ, ನಿರ್ಭಯವಾಗಿ, ನಿಷ್ಪಕ್ಷಪಾತವಾಗಿ ಕಾರ್ಯನಿರ್ವಹಿಸಲಿ ಎಂದು ಎಂಬ ಉದ್ದೇಶವನ್ನು ಒಳಗೊಂಡಿರುತ್ತದೆ. ಹದಿನಾಲ್ಕನೇ ಲಕ್ಷಣ ಏಕಪೌರತ್ವ. ಭಾರತ ತನ್ನ ಪ್ರಜೆಗಳಿಗೆ ರಾಷ್ಟ್ರೀಯ ಪೌರತ್ವವನ್ನು ಮಾತ್ರ ನೀಡುವುದಕ್ಕೆ ಏಕಪೌರತ್ವ ಎನ್ನಲಾಗುತ್ತದೆ. ನಮ್ಮ ಸಂವಿಧಾನದ ಉದ್ದೇಶ ರಾಷ್ಟ್ರದ ಸಮಗ್ರತೆ, ಐಕ್ಯತೆ ಕಾಪಾಡುವುದು ಆಗಿದೆ. ಸಂವಿಧಾನದ ಭಾಗ ಎರಡು ಎರಡರಲ್ಲಿ ಐದರಿಂದ ಹನ್ನೊಂದನೇ ವಿಧಿಯಲ್ಲಿ ಪೌರತ್ವವನ್ನು ಪ್ರಸ್ತಾಪಿಸಿದೆ. ಹದಿನೈದನೇ ಲಕ್ಷಣ ಅಖಿಲ ಭಾರತ ಸೇವೆಗಳು. ಭಾರತ ಸಂವಿಧಾನ ರಾಷ್ಟ್ರದ ಆಡಳಿತದಲ್ಲಿ ದಕ್ಷತೆ ತರುವ ಉದ್ದೇಶದಿಂದ ಅಖಿಲ ಭಾರತ ಸೇವೆಗಳನ್ನು ಸೃಷ್ಟಿಸಿದೆ. ಉದಾಹರಣೆಗೆ I A S, I P S, I F S ಮೊದಲಾದವುಗಳು. ಹದಿನಾರನೇ ಲಕ್ಷಣ ಪಂಚಾಯತ್ ರಾಜ್ ವ್ಯವಸ್ಥೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಸಂವಿಧಾನಕ್ಕೆ ಎಪ್ಪತ್ತ್ಮೂರನೆಯ ತಿದ್ದುಪಡಿ ತರುವ ಮೂಲಕ ಪಂಚಾಯತ್ ರಾಜ್ಯ ವ್ಯವಸ್ಥೆಯನ್ನು ಜಾರಿಗೆ ತರಲಾಯಿತು. ಅಂದರೆ ಮೂರು ಹಂತದ ಪಂಚಾಯತ್ ವ್ಯವಸ್ಥೆಗೆ ಅವಕಾಶವನ್ನು ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಎಂದು ವರ್ಗೀಕರಿಸಲಾಗಿದೆ. ಹದಿನೇಳನೇ ಲಕ್ಷಣ ಸಂಯುಕ್ತ ವ್ಯವಸ್ಥೆ. ಕೇಂದ್ರ ಹಾಗೂ ರಾಜ್ಯಗಳಲ್ಲಿ ಅಧಿಕಾರ ಹಂಚಿಕೆಯಾಗಿರುವುದಕ್ಕೆ ಸಂಯುಕ್ತ ಪದ್ಧತಿ ಎನ್ನಲಾಗುತ್ತದೆ. ಉದಾಹರಣೆಗೆ ಕೇಂದ್ರ ಪಟ್ಟಿ ತೊಂಬತ್ತೊಂಬತ್ತು ವಿಷಯಗಳು, ರಾಜ್ಯ ಪಟ್ಟಿ ಅರವತ್ತೊಂದು ವಿಷಯಗಳು ಹಾಗೂ ಸಮವರ್ತಿ ಪಟ್ಟಿ ಐವತ್ತೆರಡು ವಿಷಯಗಳನ್ನು ಒಳಗೊಂಡಿರುತ್ತದೆ. ಸಂಬಂಧಿಸಿದಂತೆ ಕಾಯ್ದೆಗಳನ್ನು ರೂಪಿಸುವ ಅಧಿಕಾರವನ್ನು ಹೊಂದಿದೆ. ಹದಿನೆಂಟನೆಯ ಲಕ್ಷಣ ದ್ವಿಸದನ ಶಾಸಕಾಂಗ. ಕೇಂದ್ರ ದ್ವಿಸದನ ಶಾಸಕಾಂಗಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ರಾಜ್ಯಸಭೆ ಮೇಲ್ಮನೆ, ಲೋಕಸಭೆ ಕೆಳಮನೆ ಎಂದು ಕರೆಯಲಾಗುತ್ತಾರೆ ಕರೆಯುತ್ತಾರೆ. ರಾಜ್ಯಸಭೆ ರಾಜ್ಯಗಳನ್ನು ಪ್ರತಿನಿಧಿಸಿದರೆ ಲೋಕಸಭೆ ಜನತೆಯ ಪ್ರತಿನಿಧಿ ಜ ಜನತೆಯನ್ನು ಪ್ರತಿನಿಧಿಸುವುದರ ಜೊತೆಗೆ ಹೆಚ್ಚು ಅಧಿಕಾರವನ್ನು ಹೊಂದಿದೆ. ಹೀಗೆ ಸಂವಿಧಾನವು ಅದರದ್ದೇ ಆದ ಲಕ್ಷಣಗಳನ್ನು ಒಳಗೊಂಡಿದೆ. Thank you for watching. Please subscribe my channel.